ಅಲ್ಲಿಗ ಅಲ್ಲಿ ಇಲ್ಲಿ ಕಾಣೋದಿಲ್ಲ.
ಹಾ, ದಯಮಾಡಿ ಗುರುಗಳನ್ನ ಹೊರತುಪಡಿಸಿ ಮಿಕ್ಕವರೆಲ್ಲ ಸೈಡ್ ವಿಂಗ್ ಬರಬೇಕು. ಎಸ್, ಒಂದು ಫೋಟೋ ಬೇಗ ನಮ್ಮ ಇವೆಂಟ್ ಟೀಮ್ ತಗೋಬೇಕು. ದಯಮಾಡಿ ನಿಮ್ಮ ವೇದಿಕೆಯಲ್ಲಿರುವಂತಹ ಸನ್ಮಾನಿತರ ಗಮನಕ್ಕೆ, ನಿಮ್ಮ ಹೆಸರಿನ ಒಂದು ನಾಮಫಲಕ ಏನು ಕೊಟ್ಟಿದ್ದೀವಿ, ದಯವಿಟ್ಟು ಆ ಪ್ರಶಸ್ತಿ ಪತ್ರ ನಿಮ್ಮದೇ ಹೌದು.
ಘನತೆವೆತ್ತ ಪ್ರಧಾನಮಂತ್ರಿಗಳಾದಂಥ ಎಚ್.ಡಿ. ದೇವೇಗೌಡರ ಹೆಸರಿನಲ್ಲಿ ನಾಡಿನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ 93 ಜನ ವಿಶೇಷ ಸಾಧಕರಿಗೆ ರಾಜ್ಯಾದ್ಯಂತ ಪಟ್ಟಿ ಮಾಡಿ ಅವರಿಗೆ ಇವತ್ತು ಪ್ರಶಸ್ತಿ ಪ್ರದಾನ ಮಾಡಲಾಗ್ತಿದೆ. ಅದೇ ಸಂದರ್ಭದಲ್ಲಿ ದೇವೇಗೌಡರಿಗೆ ಸಾಮ್ರಾಟ ಶ್ರೀಪುರುಷ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗಿದೆ. ಸೊ ಇವತ್ತು ಒಂದು ಅದ್ಭುತವಾದಂಥ ಐತಿಹಾಸಿಕ ದಿನ, ನಾವೆಲ್ಲರೂ ಕೂಡ ಸಂಭ್ರಮಾಚರಣೆ ಪಡಬೇಕಾಗಿರೋಂಥ ದಿನ. ಜೊತೆಗೆ ಬೇರೆ ಬೇರೆ ಕ್ಷೇತ್ರದಲ್ಲಿರ್ತಕ್ಕಂಥ ಸಾಧಕರನ್ನು ಗುರುತಿಸಿ ಅವರಿಗೆ ಗೌರವವನ್ನು ಸಲ್ಲಿಸಿ ಅವರು ಇನ್ನೂ ಆ ಕ್ಷೇತ್ರದಲ್ಲಿ ಹೆಚ್ಚು ಸಾಧನೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಕ್ಕಂಥ ಕೆಲಸವನ್ನು ಇವತ್ತು ಮಾಡಿದೆ. ಇದು ಮುಂದಿನ ತಲೆಮಾರಿನ ಜನ ಸ್ಫೂರ್ತಿಯಾಗಿ ತೆಗೆದುಕೊಂಡು ಅವರವರ ಕ್ಷೇತ್ರದಲ್ಲಿ ವಿಶಿಷ್ಟ ಸಾಧನೆ ಮಾಡಿ ಕರುನಾಡಿನ ಹೆಸರನ್ನು ವಿಶ್ವದಾದ್ಯಂತ ಪಸರಿಸಬೇಕಾಗಿ ಈ ಒಂದು ಸಮಯದಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ.
ತಮ್ಮ ಹೆಸರು?
ಶಶಿಕುಮಾರ್, ಪ್ರಾಧ್ಯಾಪಕರು, ಉನ್ನತ ಶಿಕ್ಷಣ.
ಓಕೆ.
ಸಂತೋಷವಾಗಿದೆ, ತುಂಬ ಚೆನ್ನಾಗಿದೆ ಫಂಕ್ಷನ್ನು. ಅದರಲ್ಲಿ 93 ಪುರಸ್ಕೃತರಲ್ಲಿ ನಾನೊಬ್ಳಾಗಿರೋದಕ್ಕೆ ತುಂಬ ಸಂತೋಷವಾಗ್ತಿದೆ. ಇದು ತುಂಬ ನಾವು ಇನ್ನೂ ನಮ್ಮ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಸಾಧನೆ ಮಾಡೋದಕ್ಕೆ ಒಂದು ಸ್ಫೂರ್ತಿದಾಯಕವಾಗಿದೆ ಅಂತ ನಾನು ಹೇಳ್ಬೋದು.
ನಿಮಗೆ ಯಾವ ಕ್ಷೇತ್ರದಲ್ಲಿ ಕೊಡಿ?
ನನಗೆ ಕೃಷಿ ಕ್ಷೇತ್ರದಲ್ಲಿ.
ಮೇಡಮ್, ಆಯ್ಕೆ ಸಮಿತಿಗೆ ಏನು ಹೇಳ್ತೀರಾ ಮೇಡಮ್? ನಿಮ್ಮ ಆಯ್ಕೆ ಮಾಡಿದ್ದಾರೆ ಆಯ್ಕೆ ಸಮಿತಿ.
ತುಂಬ thanks, ತುಂಬ thanks.
ತಮ್ಮ ಹೆಸರು ಹೇಳಿ ಮೇಡಮ್.
ಶ್ವೇತಾ ರಂಗಾಯಣ.
ಓಕೆ. ಸರ್, ಸ್ಟ್ರೈಟ್ ನೋಡಿ ಸರ್. ಸ್ವಲ್ಪ ಹಿಂದೆ ಬಾ. ಕೈ ಕೈ ಹೇಳಿ ಸರ್ ಅದ್ರ ಬಗ್ಗೆ ಎಲ್ಲ.
ನಾನು ಡಾಕ್ಟರ್ ಧನ್ಯಕುಮಾರ್ ಅಂತ, ನಿವೃತ್ತ ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಒಂದು ಬಹಳ ಸಂತೋಷ ಆಗಿದೆ ಮತ್ತು ಆಶ್ಚರ್ಯ ಆಗಿದೆ. ಯಾಕಂದರೆ ನಾನೀಗಾಗಲೇ ನಿವೃತ್ತಿಯಾಗಿ ಸುಮಾರು 11 ವರ್ಷಕ್ಕಿಂತ ಹೆಚ್ಚಾಯಿತು. ಇಷ್ಟು ವರ್ಷಗಳಾದ ಮೇಲೆ ನಮ್ಮ ಮಾಡಿರ್ತಕ್ಕಂಥ ಸೇವೆಯನ್ನು ಗುರುತಿಸಿ ಇವರು ಕರೆಸಿ ಸನ್ಮಾನ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ ಸಂಗತಿ.
ಆಯ್ಕೆ ಸಮಿತಿಗೆ ಏನು ಹೇಳ್ತೀರಾ ಸರ್?
ಆ ಅಭಿನಂದನಾ ಸಮಿತಿಯವರನ್ನ ನಾನು ಅಭಿನಂದಿಸಬೇಕು ಅಂತ ಹೇಳ್ತಾ ಇದ್ದೀನಿ. ಮತ್ತು ಯಾವಾಗಲೂ ನಾವು ಬಹಳಷ್ಟು ನಮ್ಮ ಕೆಲಸ ಗ್ರಾಮಾಂತರ ಪ್ರದೇಶದಲ್ಲಿ ಭಾಳ ಹೆಚ್ಚು ನಮ್ಮದು ಇಲಾಖೆ ಸಕ್ರಿಯವಾಗಿ ಕೆಲಸವನ್ನು ನಡೆಸ್ತಾ ಇರ್ತದೆ. ಅವರು ಸಹ ಎಲ್ಲರೂ ಯಾವಾಗಲೂ ಬಡ ರೋಗಿಗಳನ್ನ ಮನಸ್ಸಿನಲ್ಲಿಟ್ಕೊಂಡು ಯಾವುದೇ ಒಂದು ಇತ್ಯರ್ಥ ಮಾಡುವಾಗ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂಥ ರೋಗಿಗಳು, ತಾಯಿ ಮಕ್ಕಳು, ಅವರನ್ನು ಯಾವಾಗಲೂ ಗಮನದಲ್ಲಿಟ್ಕೊಂಡು ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
Thank you sir.
Thank you.